ನಾಲ್ವರ ಆತ್ಮಹತ್ಯೆ ಯತ್ನ ಕೇಸ್ನಲ್ಲಿ ರೋಚಕ ಅಪ್ಡೇಟ್ ಸಿಗ್ತಾ ಇದೆ. ಆತ್ಮಹತ್ಯೆಗೆ ಯತ್ನಿಸಿದವರು ಬರೆದಿಟ್ಟ ಡೆತ್ ನೋಟ್ನಲ್ಲಿದೆ ಅಸಲಿ ಸತ್ಯ. ನಾಲ್ವರು ಆತ್ಮಹತ್ಯೆಗೆ ಯತ್ನಿಸಿದ್ದಕ್ಕೆ ಆ ಆರು ಜನರೇ ಕಾರಣ. ಆ ವಿಚಾರ ಡೆತ್ ನೋಟ್ನಲ್ಲಿ ಉಲ್ಲೇಖ ಆಗಿದೆ. ನಾಲ್ಕು ಜನ ಆತ್ಮಹತ್ಯೆಗೆ ಯತ್ನಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಡೆತ್ ನೋಟ್ ನಲ್ಲಿದೆ ಸತ್ಯ. ಆ ಆರು ಜನರೇ ಇವರು ಆತ್ಮಹತ್ಯೆಗೆ ಯತ್ನಿಸಿದ್ದಕ್ಕೆ ಕಾರಣ ಅಂತ ಉಲ್ಲೇಖ ಆಗಿದೆ. ನಮ್ಮ ಸಾವಿಗೆ ಆರು ಜನ ಕಾರಣ ಅಂತ ಹೆಸರನ್ನ ಬರೆದಿದೆ ಕುಟುಂಬ. ಮೋನಿಕ್ ಜೈನ್, ತ್ಯಾಗರಾಜ್, ಕಿಶೋರ್ ರೆಡ್ಡಿ, ಕಿಶೋರ್ ಜೈನ್, ರಘು ಮತ್ತು ಲೋಕೇಶ್ ಹೆಸರನ್ನ ಉಲ್ಲೇಖಿಸಿ ಡೆತ್ ನೋಟ್ ಅನ್ನ ಬರೆದಿದ್ದಾರೆ. ಇಷ್ಟು ಜನ ನಮಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಉಲ್ಲೇಖ ಮಾಡಲಾಗಿದೆ ಆ ಡೆತ್ ನೋಟ್ ನಲ್ಲಿ. ಆದ್ದರಿಂದ ನಾವುಗಳು ಮರಣ ಹೊಂದ್ತಾ ಇದ್ದೀವಿ, ಅಂದ್ರೆ ಸಾಯ್ತಾ ಇದ್ದೀವಿ, ಸಾವಿಗೆ ಶರಣ ಆಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಕುಟುಂಬ ತಪ್ಪು ಮಾಡಿಲ್ಲ, ನಾವು ಯಾರ ಬಳಿಯೂ ಸಾಲ ಮಾಡಿಲ್ಲ ಅಂತ ಡೆತ್ ನೋಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಡೆತ್ ನೋಟ್ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಾಲ್ವರಲ್ಲಿ ಸಾವನ್ನಪ್ಪಿದ್ದಾರೆ. ಅರವತ್ತು ವರ್ಷದ ತಂದೆ ಕುಮಾರಪ್ಪ, ಮೂವತ್ತೆರಡು ವರ್ಷದ ಮಗ ಅರುಣ್. ಡೆತ್ ನೋಟ್ ಬರೆದು ವಿಷ ಕುಡಿದಿದ್ರು ತಂದೆ. ಮತ್ತೊಂದು ಕಡೆ ಮಗ ನೇಣಿಗೆ ಶರಣಾಗಿದ್ದ, ಬದುಕುಳಿದಿದ್ದಾರೆ ತಾಯಿ ರಮಾ ಮತ್ತು ಇನ್ನೊಬ್ಬ ಮಗನ ಸ್ಥಿತಿ ಬಹಳ ಗಂಭೀರವಾಗಿದೆ. ದೇವನಹಳ್ಳಿ ತಾಲೂಕಿನ ಹೆಗ್ಗನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದಂತಹ ದುರಂತ ಇದು. ಆ ಡೆತ್ ನೋಟ್ನಲ್ಲಿ ಎಲ್ಲ ವಿಚಾರ ಉಲ್ಲೇಖ ಮಾಡಿದ್ದಾರೆ. ಆರು ಜನರ ಹೆಸರು ಬರೆದಿದ್ದಾರೆ. ಆಮೇಲೆ ನಾವು ಯಾವುದೇ ರೀತಿಯಾದಂಥ ಸಾಲ ಮಾಡಿಲ್ಲ, ಹಾಗಾಗಿ ನಾವು ಸಾವಿಗೆ ಶರಣಾಗ್ತಾ ಇದ್ದೀವಿ ಅಂತ ಹೇಳಿ ಆರು ಜನರ ಹೆಸರನ್ನ ಆ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಡೆತ್ ನೋಟ್ ಅನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಆಗಲಿ, ಊರಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಲಿ, ಬರುಬೋಗ್ಲಾಗಲಿ ಎಲ್ಲರಿಗೂ ಅವರು ತಂದೆ ಸ್ಥಾನದಲ್ಲಿ ನಿಂತು ಮಾಡಿಕೊಡೋರು. ಅದು ಯಾಕೆ ಈ ಥರ ಆಯಿತು ಮಾಹಿತಿ ಗೊತ್ತಿಲ್ಲ. ಆದರೆ ಊರಲ್ಲಿ ಎಲ್ಲರಿಗೂ ಸುತ್ತಮುತ್ತ ಏರಿಯಾದಲ್ಲಿ ಅವರು ಒಳ್ಳೆಯ ಐನೂರಾಗಿದ್ದರು. ಬ್ರಾಹ್ಮಣರು ಅನ್ನೋ ಇದಲ್ಲ, ಆದರೆ ಬಡಬಗ್ಗಳಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಂದು ರೇಷನ್ ಕೊಡೋ ತವಿಂದ ಆಗಲಿ ಏನೇ ಆಗಲಿ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಆದರೆ ಇವತ್ತು ಭಗವಂತ ಅವ್ರನ್ನ ಕರ್ಕೊಂಡಿದ್ದಾನೆ. ಅವರಾಗ ಅವ್ರು ಮಾಡ್ಕೊಂಡ್ರೋ ಏನೋ ಅದು ಗೊತ್ತಿಲ್ಲ. ಅವರು ಒಂದು ತಂದೆ ಮಗನ ಥರ ಬಾಂಧವ್ಯ.
ಒಂದು ತಂದೆ ಮಗನ ಥರ ಬಾಂಧವ್ಯ ಇತ್ತು. ಅವ್ರ ಮನೆಯಲ್ಲಿ ಸಾವಿರಾರು ಜನ ಊಟ ಮಾಡಿದ್ದಾರೆ. ಒಳ್ಳೆ.
ಎಲ್ಲ ಜನ ಬಂದಾಗ ನಾವು ಬಂದ್ವಿ. ಅಷ್ಟೊತ್ತು ಬೀಗ ಹೊಡೆದಿದ್ರು. ನಾವು ಪೊಲೀಸವ್ರಿಗೆ ಇಂಟಿಮೇಷನ್ ಮಾಡಿ ಆಂಬುಲೆನ್ಸ್ಗೆಲ್ಲ ಇದು ಮಾಡಿ ತಾಯಿ ಮಗನ್ನ ಇಬ್ಬರನ್ನೂ ಶಿಫ್ಟ್ ಮಾಡಿದ್ವಿ ಹಾಸ್ಪಿಟ್ಲಿಗೆ. ತದನಂತರ ಈಗಿನ ಅಪ್ಪ ಮಗನ್ನ ಆಂಬುಲೆನ್ಸ್ಗೆ ಈಗ ತಗೊಂಡೋಗಿದ್ದಾರೆ.
ಈಗ ಅಮ್ಮ ತಾಯಿ ಮಗನ ಎಲ್ಲಿ?
ತಾಯಿ ಮಗ ಅಲ್ಲಿ ಕೆಂಪ.
ಮಹೇಶ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಹೇಶ್, ನಾಲ್ಕು ಜನ ಸೂಸೈಡ್ ಅಟೆಂಪ್ಟ್ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆತ್ ನೋಟ್ ನಲ್ಲಿ ಆರು ಜನರ ಹೆಸರು ಬರ್ದಿದ್ದಾರೆ. ಯಾರವರು, ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ?
ಎಸ್ ಪ್ರಭು, ನಿನ್ನೆ ಸಂಜೆ ಅಷ್ಟೊತ್ತಿಗೆ ಮನೆಯಲ್ಲಿದ್ದಂತ ನಾಲ್ವರು ಕುಟುಂಬಸ್ಥರೇನಿದ್ದಾರೆ ಅವರು ಇಬ್ರು ಅಂದ್ರೆ ಕುಮಾರಪ್ಪ ಮತ್ತೆ ಮಗ ಅರುಣ್ ಅವರು ಡೆತ್ ಆಗಿದ್ರು. ಇನ್ನಿಬ್ಬರನ್ನ ಹಾಸ್ಪಿಟ್ಲ್ಗೆ ಸಾಗಾಟ ಮಾಡಲಾಗಿತ್ತು. ಅವ್ರಿಗೆ ಈಗ ಚಿಕಿತ್ಸೆ ನೀಡಲಾಗ್ತಿದೆ. ಮತ್ತೆ ನಿನ್ನೆ ಸೋಕೋ ಟೀಮ್ ಬಂದು ಮತ್ತೆ ಪೊಲೀಸರು ಬಂದು ತಾ ಏನು ಸ್ಥಳ ಮಹಜರು ವೇಳೆ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.